ಕಾಂಗ್ರೆಸ್ ಪಕ್ಷವು ಅಧಿಕಾರಕ್ಕೆ ಬರುವ ಮುನ್ನ ಕೊಟ್ಟಿದ್ದ ಮಾತಿನಂತೆ 5 ಗ್ಯಾರಂಟಿಗಳನ್ನು ಈಡೇರಿಸಿದೆ. ನಮ್ಮ ನಡೆ ನುಡಿ ಎರಡೂ ಒಂದಾಗಿದೆ. ಬಜೆಟ್ ಅಧಿವೇಶನದ ಆರಂಭದಲ್ಲಿ ರಾಜ್ಯಪಾಲರು ಮಾಡಿದ ಭಾಷಣದಲ್ಲಿ ಇದನ್ನೇ ಹೇಳಲಾಗಿದೆ ಎಂದು ಭಾರೀ ಮತ್ತು ಮಧ್ಯಮ ಕೈಗಾರಿಕಾ ಸಚಿವರಾದ MB Patil ಅವರು ತಿಳಿಸಿದ್ದಾರೆ.
ಯುವ ನಿಧಿ ಯೋಜನೆ ಸುಳ್ಳ, 5 ಗ್ಯಾರಂಟಿಗಳನ್ನ ಜಾರಿಗೊಳಿಸಿದ್ವಿ. ನೀವೇ ಸಾಕ್ಷಿ ಇದ್ರಿ ಎಲ್ಲರಿಗೂ. ಸುಳ್ಳು ಎಲ್ಲಿಂದ ಬರ್ತದೆ? ಏನಾದರೂ ಸುಳ್ಳು ಹೇಳೋದಿದ್ರೆ ಅದು ಬಿಜೆಪಿ, ಸುಳ್ಳಿನ ಫ್ಯಾಕ್ಟ್ರಿ ಏನಿದೆ ಅದು ಬಿಜೆಪಿ ಹತ್ರ ಇದೆ. ಇವತ್ತು ಅವ್ರು ಹೇಳಿದ್ರು, ಗ್ಯಾರಂಟಿಗಳು ಕೊಟ್ಟಿದ್ರು 2014ರಲ್ಲಿ, ನಾವು ಅಧಿಕಾರಕ್ಕೆ ಬಂದರೆ 15 ಲಕ್ಷ ರೂಪಾಯಿಗಳನ್ನ ಎಲ್ಲರ ಅಕೌಂಟಿಗೆ ಹಾಕ್ತೀವಿ, ವಿದೇಶದಲ್ಲಿರುವಂಥ ಸ್ವಿಟ್ಜರ್ಲೆಂಡ್ ಕಪ್ಪು ಹಣ ತಂದು ಎಲ್ಲರ ಅಕೌಂಟಿಗೆ ಹಾಕ್ತೀವಿ ಅಂತ ಹೇಳಿದ್ರು. ಬಂತ 15 ಲಕ್ಷ ನಿಮ್ಗೆ ಯಾರಿಗೂ ಬಂದಿದೆಯಾ? 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದ್ರು. 9 ವರ್ಷ ಆಯಿತು, 18 ಕೋಟಿ ಉದ್ಯೋಗ ಸೃಷ್ಟಿ ಆಯ್ತಾ? ರೈತರ ಆದಾಯ ದ್ವಿಗುಣ ಮಾಡ್ತೀವಿ ಅಂತ ಹೇಳಿದ್ರು, ದ್ವಿಗುಣ ಆಯ್ತಾ? ಈಗ NDRF ಹಣವನ್ನು ಕೇಂದ್ರ ಟೀಮ್ ಬಂದು ಹೋಗಿ ರಿಪೋರ್ಟ್ ಸಬ್ಮಿಟ್ ಆಗಿ ಹಳೆ ಮಾತಾಯಿತು. ಇನ್ನೂ ಕೂಡ NDRF norms, ಅದು NDRF norms ಬಹಳ ಕಡಿಮೆ ಇರ್ತದೆ, ಅದನ್ನು ಪುನರ್ ಪರಿಶೀಲಿಸಬೇಕು, ಅದನ್ನು ಜಾಸ್ತಿ ಮಾಡಬೇಕು, 10 ಪಟ್ಟು ಜಾಸ್ತಿ ಮಾಡಬೇಕು ಅಂತ ನಾವು ಕೇಳ್ತಾ ಇದ್ದೀವಿ. ಆ ಒಂದು ಹಣವನ್ನು ಸದಕ್ಕೆ ಕೊಟ್ಟಿಲ್ಲ. ಬರದ ಜೊತೆನೂ ಕೂಡ ಬಿಜೆಪಿಯವರು ರಾಜಕೀಯ ಮಾಡ್ತಾ ಇದ್ದಾರೆ. ಇವರಿಂದ ಅಪೇಕ್ಷೆ ಏನು ಮಾಡ್ತೀವಿ? ಯಾವುದಾದ್ರು ಒಂದು ರಾಜ್ಯಪಾಲ ಭಾಷಣದಲ್ಲಿ ಬಿಜೆಪಿಯವರು ಹೇಳಿ ಇಂಥ ಒಂದು ಸೆಂಟೆನ್ಸು, ಇಂಥ ಒಂದು ಸೆಂಟೆನ್ಸು, ಇಂಥ ಒಂದು ಪ್ಯಾರಾಗ್ರಾಫು ಸುಳ್ಳಿದೆ ಅಂತ ಹೇಳಿ ಎಲ್ಲವೂ ಸತ್ಯದೆ, ನೀವು ಸಾಕ್ಷಿಗೊಳಿಸ್ಕೊಳ್ಳಿ. ಸುಮ್ಮನೆ ರಾಜಕೀಯಕ್ಕೋಸ್ಕರ ಮಾತನಾಡ್ತಾರೆ ಅಷ್ಟೇ.